ಈಗ ಈಗ ಏನಂಗ ಹೊಸ ಫ್ಯಾಷನ್ ಬಂತಂದ್ರ ಎಲ್ಲರೂ ತಮ್ಮ ತಮ್ಮ ಹೆಣ್ಮಕ್ಳನ್ನ ಪೇಟೆಗೆ ಕೊಡೋದು, ನೌಕರಿ ಮಾಡವ್. ಆ ಅವ್ನ್ ಕಸ ಹುಡುಗೋಲ್ಯಾಕೆ ಹೋಗಿ ಅಲ್ಲಿ ಆಫೀಸ್ದಾಗ ಪರ್ಸಿ ವರ್ಕೋದು, ಪೈಖಾನೆ ತೊಳೆದು ಕಸ ಹುಡುಗ ಅವಂಗ ಅವ್ನ ನೌಕರಿ ಇದ್ರೆ ಸಾಕು, ಅವಂಗ ಹೆಣ್ಣು ಕೊಡೋದು ಚಾಲು ಆಗ್ಯದ. ರೈತರ ಬಗ್ಗೆ ಮಹತ್ವ ಗೊತ್ತಿಲ್ಲ ಅವ್ರಿಗೆ. ಒಂದು ಎಕರೆದಾಗ ಐದರಿಂದ ಹತ್ತು ಲಕ್ಷ ಇನ್ಕಮ್ ತೆಗಿತಾನ ರೈತರು. ಅವ್ರು ನಾಲ್ಕು ವರ್ಷ ನೌಕರಿ ಮಾಡ್ರೆ ಐದು ಲಕ್ಷ ತಕ್ಕದ ಆಗೋದಿಲ್ಲ. ಅವ ಹೆಚ್ಚೋ ರೈತ ಹೆಚ್ಚೋ ಅಂತ ತಿಳ್ಕೊಬೇಕಲ್ಲ. ಈ ಗ್ರಾಮೀಣ ಪ್ರದೇಶದೊಳಗೆ ಒಳ್ಳೆಯ ವಾತಾವರಣದಾಗ ಬೆಳಿತೀವಿ, ಅಷ್ಟೊಂದು ಒಳ್ಳೆಯ ಗಾಳಿಯನ್ನು ನಾವು ಸೇವನೆ ಮಾಡ್ತೀವಿ. ಇಲ್ಲಿ ಪೇಟೆಗೆ ಹಾಕೈತಿ ಅದು. ಅನೇಕ ಹೊಲಸು ಬದುಕು ಬದುಕ್ತೀವಿ, ಗಟರಲ್ಲೇ ಆದಿರ್ತದೆ, ಅಲ್ಲೇ ಮನೆ ಕಟ್ಕೋತೀವಿ. ಆ ಗಟರ ಬಾಜು ಇದ್ದ ಅವರಿಗೆ ಬದುಕಲಿಕ್ಕೆ ಆಗೋದಿಲ್ಲ. ಅಷ್ಟೊಂದು ವಾಸಗಳನ್ನು ಕುಡಿದು ನಾವು ಪೇಟೆಯಾಗಿರ್ತೀವಿ ಪೇಟೆಯಾಗಿರ್ತೀವಿ ಅಂತ ಹೇಳ್ತಾರೆ. ಕಾಂಕ್ರೀಟ್ ಕಾಡಿನೊಳಗೆಲ್ಲ ಯಾರು ಮಾತಾಡ್ಸೋರು ಇರಂಗಿಲ್ಲ. ಹಳ್ಳಿಯಾಗ ಎಷ್ಟು ಕೂಡಿ ಬಾಳುವಂಥ ಸಂಸ್ಕೃತಿ ಅದ, ಅದನ್ನೂ ಮರ್ತು ಬಿಟ್ಟಿವಿ ನಾವು. ನಾವು ಕೆಲವೊಂದು ನಮ್ಮ ಮಕ್ಕಳನ್ನು ಕೆಲವೊಂದು ಪೇಟೆಯಾಗ ಇಟ್ಟಿವಲ್ಲ, ಯಾರು ಒಬ್ರಿಗೆ ನಮ್ಮ ಮಗ್ಳ ಮನೆಯವರು ಮಾತಾಡಂಗಿಲ್ಲ. ನಮ್ಮಟ್ಟಿಗೆ ನಾವ ನಮ್ಮದ ಒಂದು ಗ್ರಾಮ ಅಲ್ಲಿ ನಾವಟ್ಟ ನಾವಟ್ಟ ನಾವು ಅಲ್ಲಿ ನಮ್ಮ ಕುಟುಂಬ ಸದಸ್ಯರು, ಅವನ ಹೆಂಡತಿ, ಅವನ ಮಗ ಇದ್ರ ಇಟ್ಟ ಬದುಕ ಇಟ್ಟ. ಈಗ ಅಧ್ಯಕ್ಷ ಭಾಷಣ ಅಂದ್ರ ಉಳಿದ ಕೆಲವರ ಜೊತೆ ಕುರ್ಚಿಗೆ ಮಾತಾಡೋದು, ಮತ್ತೊಂದಿಲ್ಲ ಕುರ್ಚಿಗೆ ಹೇಳೋದು. ಯಾಕಂದ್ರೆ ನಮ್ಮ ಕಷ್ಟವನ್ನ, ನಂದಿ ಕೂಗನ್ನ ಜನರು ಕೇಳೋದು ಕಡಿಮೆ ಆಗೈತಿ, ಕುರ್ಚಿಗೆ ಹೇಳೋದು ಈಗ ಮತ್ತೊಂದೇನದ ಅದೇ ರೀತಿ ಆಗ್ಯದ. ಎಂಥ ಉಪಯುಕ್ತ ಕಾರ್ಯಕ್ರಮ ಇದು. ನಮ್ಮ ಜೀವನ ನಮ್ಮ ಬದುಕು ಕಟ್ಟುವಂತ ಕಾರ್ಯಕ್ರಮದ ಬಗ್ಗೆ ನಾವು ನಿರ್ಲಕ್ಷ್ಯ ತೋರಿಸ್ತಾ ಇದ್ದೀವಿ. ಅದನ್ನು ಅರ್ಥ ಮಾಡ್ಕೊಳ್ಬೇಕು ನಾವು. ಯಾವುದೋ ಯಾವುದೋ ಒಂದು ಕುಣಿತಿದ್ರ ನಾವು ಬಂದ ಈ ಕುರ್ಚಿ ಸಾಲಂಗಿಲ್ಲ, ತೆಳಗ್ ನಿಂದಿರ್ತೀವಿ. ಅದ್ರ ನಾವು ಬದುಕಬೇಕಾಗ್ಯದ, ನಮ್ಮನ್ನ ಜೀವನ ಕಟ್ಟಿಕೊಳ್ಬೇಕಾಗ್ಯದ. ಅದಕ್ಕೆ ಆಧಾರ ನಂದಿ ಕೂಗು ಅನ್ನುವಂಥದ್ದನ್ನ, ಗೋ ಸಂಪತ್ತನ್ನು ಉಳಿಸ್ಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡ್ರ ನಮ್ಮ ಜನನ ಅಸಹಕಾರ ಕೊಡುವಂತ ಕಾರ್ಯಕ್ರಮ ಇದು ಆಗಬಾರ್ದು. ಯಾರು ಉಳಿಸೋರೆ ಅಂತ, ಕೃಷಿ ಯಾರು ಉಳಿಸೋರು ನಿಮ್ಗೆ ಗೊತ್ತಿರಲಿ. ನಂದಿ ಒಳಗೆ ಎಷ್ಟು ಪಾವಿತ್ರ್ಯ ಐತೆ ಐತೆ ಅಂದ್ರ, ನಂದ ಒಂದು ಉದಾಹರಣೆ ಹೇಳ್ತೇನೆ ನಾನು. ನಾನು ಜಮಖಂಡ್ಯಾಗ ನಾನು ಒಬ್ಬ ಕೃಷಿಕನ ಮಗ. ಮೊದಲ ಎಂಟತ್ತು ವರ್ಷ ಒಕ್ಕಲ್ತನ ಮಾಡಿ ಜಮಖಂಡ್ಯಾಗ ಒಂದು ನಾವು ಹಾರ್ಡ್ವೇರ್ ಪಂಪ್ ಸೆಟ್ಟಿನ ಅಂಗಡಿ ಇಟ್ಕೊಂಡು ತೆಗೆದಿದ್ವಿ, ಪೈಪು ಪಂಪ್ ಸೆಟ್ಟು. ಆ ಸಂದರ್ಭದೊಳಗ ಎರಡ್ ಸಾವಿರದ ಮೂರು ಎರಡ್ ಸಾವಿರದ ಎರಡು ಬರ ಭೀಕರ ಬರಗಾಲ ಬಿತ್ತು. ಆ ಭಾಗದಾಗೆಲ್ಲ ನೀರು ಬತ್ತಿ ನಮ್ಮ ಗೋ ಸಂಪತ್ತನ್ನು ಕಟಕರಿಗೆ ಕೊಡುವಂತ ಸಂದರ್ಭ ಬೆಳೆದತ್ತು. ಆಗ ನಾವೊಂದು ನಮ್ಮೂರಾಗ ನಮ್ಮ ಹೊಲದಾಗನ ಒಂದು ಗೋಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಸುಮಾರು ಮುನ್ನೂರಿಂದ ನಾಲ್ಕುನೂರು ಗೋಗಳು ಅಲ್ಲಿ ಬಂದಿದ್ದು, ಎತ್ತ, ಆಕಳ, ಕರುಗಳು. ಅದಕ್ಕೊಬ್ಬರನ್ನ ಶಾಸಕರನ್ನ ಕರೆದಿದ್ದೀನಿ, ನಾವು ಉದ್ಘಾಟನೆಗೆ ಬರಲಿಲ್ಲ ಅವರು, ಯಾಕಂದ್ರೆ ಇದು ಬಿಜೆಪಿ ಅವ್ರು ಮಾಡೋ ಕಾರ್ಯಕ್ರಮ. ಮುಂದೇನಾತಂದ್ರ ಮುಂದೆ ನಾಲ್ಕರಾಗಿ ಇಲೆಕ್ಷನ್ ಬಂತು. ಅಲ್ಲಿ ಆ ಗೋ ಗೋಸೇವೆಯ ಪಾವಿತ್ರ್ಯದಿಂದ, ಅದರ ಪುಣ್ಯದಿಂದ ನಾನು ಎರಡ್ ಸಾವಿರದ ನಾಲ್ಕನಾಗ ಸುಮಾರು ಮೂವತ್ತು ಮೂರುವರೆ ಸಾವಿರ ಲೀಡ್ಲೆ ಆರಿಸಿ ಬಂದೀನಿ. ಅದರ ಪುಣ್ಯ ಅಂದ್ರ ಗೋಮಾತೆ ಸೇವೆ ಮಾಡಿದ್ದು. ಅದೊಂದೇ ಅಲ್ಲ, ಅಲ್ಲಿ ಯಾರು ಶಾಸಕ, ನಾನು ಜಮಖಂಡಿಗೆ ನಿಂತಿದ್ನಿ. ಅಲ್ಲಿ ಆ ಕ್ಷೇತ್ರದ ಬೀಳಗಿ ಕ್ಷೇತ್ರದಾಗಿತ್ತು. ಆ ಕ್ಷೇತ್ರನೂ ಬಿಜೆಪಿ ಬಂತು, ಜಮಖಂಡಿಗೆ ನಾನು ಆರಿಸಿ ಬಂದ್ನಿ. ಡಬಲ್ ಡಬಲ್ ಚಾನ್ಸ್ ಆಗೈತೆ. ಇದು ಯಾಕಂದ್ರ ಗೋವಿನ ಸಂ ಪೂಜಾ ಮಾಡಿದ್ದಕ್ಕಾಗಿ, ನಾವು ಗೋ ಸಂಪತ್ತನ್ನು ಕಾಪಾಡಿದ್ದಕ್ಕಾಗಿ, ಆ ಗೋವುಗಳನ್ನ ಸೇವೆ ಮಾಡಿದ್ದಕ್ಕಾಗಿ ಅನ್ನುವಂಥದ್ದನ್ನ ನಾ ಎಷ್ಟು ಪಾವಿತ್ರ್ಯ ಐತಿ ಅನ್ನುವಂಥದ್ದನ್ನ ನಿಮ್ ನಿಮ್ ಗಮನಕ್ಕೆ ತಂದು ತರ್ತೇನೆ ನಾನು. ಯಾಕಂದ್ರೆ ನಮ್ಮ ಕೃಷಿಯ ಮೂಲ ಆಧಾರ ಅಂದ್ರ ಗೋವುಗಳು. ನೋಡ್ರಿ, ನಾವೀಗ ಇದಾಗಿ ಹೇಳಿದ್ರೆ ನಮ್ಮ ವಿಶ್ರಾಂತ ಕುಲಪತಿಗಳು, ನಾವು ಟ್ರ್ಯಾಕ್ಟರ್ ಮಷಿನ್ ಟ್ರ್ಯಾಕ್ಟರ್ ಹೆಂಡಿ ಹಾಕಂಗಿಲ್ಲತ್ತೂ ಹೇಳಿದ್ರು. ಅವು ಟ್ರ್ಯಾಕ್ಟರ್ ಹೆಂಡಿ ಹಾಕಂಗಿಲ್ಲ, ಅವು ಕಾರ್ಬನ್ ಬಿಡ್ತದ, ಅದರಿಂದ ನಮ್ಮ ಆರೋಗ್ಯ ಕೆಟ್ಟ ಹೋಗತಿ, ಕ್ಯಾನ್ಸರು ಮತ್ತು ಅನೇಕ ಮಾರಕ ರೋಗಗಳು ಬರ್ತಾವ. ನಮ್ಮ ಜೀವನ ಮಧ್ಯದಲ್ಲೇ ನಾವು ಯಾತ್ರೆ ಕೈಗೊಳ್ಳದಾಕೈತಿ. ಗೋವುಗಳು ಈ ಹೆಂಡಿ ಗೊಬ್ಬರ ಎಲ್ಲಿ ಬರ್ತದ ರೀ? ಹೆಂಡಿ ನೋಡ್ರಿ, ಗೋವಿನ ಸಂಪತ್ತು ಎಷ್ಟು ಬರ್ತದಂದ್ರ, ಗೋವಿನ ಸಂಪತ್ತು ಇಲ್ಲಿ ಮಾರಾಕ್ ತಂದಾರ. ಆ ಗೋವಿನ ಗೋವಿನಿಂದ ನಮ್ ಕ್ಯಾನ್ಸರ್ ಕಡಿಮೆ ಮಾಡುವಂತ ಔಷಧಗಳನ್ನು ತಯಾರು ಮಾಡ್ತಾರೆ. ಬಂಜೆತನ ನಿವಾರಣೆ ಆಗುವಂತ ಔಷಧದ ಇಲ್ಲಿ ನಿಮ್ಮ ಕಣೇರಿ ಗುರುಗಳು ಮಾಡ್ತಾ ಇದ್ದಾರೆ. ಅವ್ರು ಎಲ್ಲಿ ಬಂದ್ರ ಅವ್ರ ಭಾಷಣ ಕೇಳ್ರಿ, ನೀವು ಹೋಗಿ ಕೇಳ್ರಿ, ದೂರ ಇದ್ರು ಎಲ್ಲಿದ್ದಾರೆ, ಯಾವ ರೀತಿ ಗೋವುಗಳ ಬಗ್ಗೆ ಮಾತನಾಡ್ತಾರೆ. ಇವ್ರು ಹೇಳಿದ್ರು, ಸಿದ್ದೇಶ್ವರಪ್ಪಗಳ ಆಶೀರ್ವಾದದಿಂದ ಅವ್ರು ಹುಟ್ಟೂರಾದ ಬಿದ್ದರಿಗಿಂದ ಈ ನಂದಿ ಯಾತ್ರೆ ಪ್ರಾರಂಭ ಆಗ್ಯದ. ನಂದಿ ಕೂಗು ಯಾತ್ರೆ, ನಂದಿ ಕೂಗು ಇಟ್ಟಿದ್ದು ಹೆಸರು ಇಟ್ಟಿದ್ದು ಬಹಳ ಸಮಂಜಸ. ನಂದಿ ಕೂಗತ್ತು ಯಾಕೆ ಇಟ್ಟಾರಂದ್ರ ನಂದಿನಿ ಯಾರು ಉಳಿಸ್ತಾ ಇಲ್ಲ. ಯಾಕಂದ್ರೆ ನಾವೆಲ್ಲ ಒಕ್ಕಲ್ತನದೊಳಗ ಆಗ ಎಷ್ಟು ಪರಿಶ್ರಮ ಪಟ್ಟು ಹಗಲು ರಾತ್ರಿ ದುಡ್ತಿದ್ರ, ಆ ಶ್ರೀಮಂತರಾಗಲಿ ಬಡವರಾಗಲಿ, ಕೂಲಿಕಾರರು ಹಂಗ ಇದ್ರ.
ಆದ್ರೆ ಇತ್ತಿತ್ತಲಾಗಿ ನಮ್ಗ ವಿದೇಶಿ ವ್ಯಾಮೋಹದಿಂದ ಒಟ್ಟು ಆರಾಮ್ ಜೀವನ, ಆರಾಮ್. ನಮ್ಮ ದೋಸ್ತ ಒಬ್ಬಿದ್ದ ಪ್ರಕಾಶ್ ಅಂತ, ಒಬ್ಬ ಹೊಲ ಮಾಡಾಕ್ ಕೊಟ್ಟಿದ್ದೆ, ಆರಾಮ್ ಅಂದ್ರೆ ಹೆಂಗ ಆಕೈತೆ ಅಂತ ಹೇಳ್ತಾನ. ಅವ ಮುಂಜಾನೆ ಎದ್ದ ಒಂಬತ್ತಕ್ಕೆ ಒಂದು ಕಟ್ಟಿ ಮೇಲೆ ಮಕ್ಕೊಂಡಿದ್ದ ಊರಾಗ ಅಕ್ಷಾಕ್. ಅವ ಬಂದು ಕೇಳಿದ್, ಯಾಕೋ ಈ ಹೊತ್ನ್ಯಾಗ ದುಡಿ ಹೊತ್ನ್ಯಾಗ ಮಕ್ಕೊಂಡಿದ್ದೆ ಅಂತ. ದುಡ್ದು ಏನ್ ಮಾಡೋದು, ಆರಾಮ ಇರೋದಪ್ಪ, ಮತ್ ನಾ ಏನ್ ಮಾಡತ್ತೇನೆ ಈಗ? ಹಿಂಗ ಉದ್ದಟತನ ಮಾತ ಮಾತಾಡೋಕೆ ಹೇಳೋದ. ಆ ಉದ್ದಟತನ ಬಿಟ್ಟು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಧರ್ಮ ಇದನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು ಕೆಲಸ ಮಾಡ್ಬೇಕು. ಈಗ ಈಗ ಏನಂಗ ಹೊಸ ಪ್ಯಾಷನ್ ಬಂತಂದ್ರ ಎಲ್ಲರೂ ತಮ್ಮ ತಮ್ಮ ಹೆಣ್ಮಕ್ಳನ್ನ ಪೇಟೆಗೆ ಕೊಡೋದು, ನೌಕರಿ ಮಾಡವ್. ಆ ಅವ್ನ್ ಕಸ ಹುಡುಗಲಾಕ ಹೋಗಿ ಅಲ್ಲಿ ಆಫೀಸ್ದಾಗ ಪರ್ಸಿ ವರ್ಕೋದು, ಪೈಖಾನೆ ತೊಳೆದು ಕಸ ಹುಡುಗ ಅವಂಗ ಅವ್ನ ನೌಕರಿ ಇದ್ರೆ ಸಾಕು, ಅವಂಗ ಹೆಣ್ಣು ಕೊಡೋದು ಚಾಲು ಆಗ್ಯದ. ರೈತರ ಬಗ್ಗೆ ಮಹತ್ವ ಗೊತ್ತಿಲ್ಲ ಅವ್ರಿಗೆ. ಒಂದು ಎಕರೆದಾಗ ಐದರಿಂದ ಹತ್ತು ಲಕ್ಷ ಇನ್ಕಮ್ ತೆಗಿತಾನ ರೈತರು. ಅವ್ರು ನಾಲ್ಕು ವರ್ಷ ನೌಕರಿ ಮಾಡ್ರೆ ಐದು ಲಕ್ಷ ತಕ್ಕದ ಆಗೋದಿಲ್ಲ. ಅವ ಹೆಚ್ಚೋ ರೈತ ಹೆಚ್ಚೋ ಅಂತ ತಿಳ್ಕೊಬೇಕಲ್ಲ. ಈ ಗ್ರಾಮೀಣ ಪ್ರದೇಶದೊಳಗೆ ಒಳ್ಳೆಯ ವಾತಾವರಣದಾಗ ಬೆಳಿತೀವಿ, ಅಷ್ಟೊಂದು ಒಳ್ಳೆ ಗಾಳಿಯನ್ನು ನಾವು ಸೇವನೆ ಮಾಡ್ತೀವಿ. ಇಲ್ಲಿ ಪೇಟೆಗೆ ಹಾಕೈತಿ ಅದು. ಅನೇಕ ಹೊಲಸು ಬದುಕು ಬದುಕ್ತೀವಿ, ಗಟರಲ್ಲೇ ಆದಿರ್ತದೆ, ಅಲ್ಲೇ ಮನೆ ಕಟ್ಕೋತೀವಿ. ಆ ಗಟರ ಬಾಜು ಇದ್ದ ಅವರಿಗೆ ಬದುಕಲಿಕ್ಕೆ ಆಗೋದಿಲ್ಲ. ಅಷ್ಟೊಂದು ವಾಸಗಳನ್ನು ಕುಡಿದು ನಾವು ಪೇಟೆಯಾಗಿರ್ತೀವಿ ಪೇಟೆಯಾಗಿರ್ತೀವಿ ಅಂತ ಹೇಳ್ತಾರೆ. ಕಾಂಕ್ರೀಟ್ ಕಾಡಿನೊಳಗೆಲ್ಲ ಯಾರು ಮಾತಾಡ್ಸೋರು ಇರಂಗಿಲ್ಲ. ಹಳ್ಳಿಯಾಗ ಎಷ್ಟು ಕೂಡಿ ಬಾಳುವಂಥ ಸಂಸ್ಕೃತಿ ಅದ, ಅದನ್ನೂ ಮರ್ತು ಬಿಟ್ಟಿವಿ ನಾವು. ನಾವು ಕೆಲವೊಂದು ನಮ್ಮ ಮಕ್ಕಳನ್ನು ಕೆಲವೊಂದು ಪೇಟೆಯಾಗ ಇಟ್ಟಿವಲ್ಲ, ಯಾರು ಒಬ್ರಿಗೆ ನಮ್ಮ ಮಗ್ಳ ಮನೆಯವರು ಮಾತಾಡಂಗಿಲ್ಲ. ನಮ್ಮಟ್ಟಿಗೆ ನಾವ ನಮ್ಮದ ಒಂದು ಗ್ರಾಮ ಅಲ್ಲಿ ನಾವಟ್ಟ ನಾವಟ್ಟ ನಾವು ಅಲ್ಲಿ ನಮ್ಮ ಕುಟುಂಬ ಸದಸ್ಯರು, ಅವನ ಹೆಂಡತಿ, ಅವನ ಮಗ ಇದ್ರ ಇಟ್ಟ ಬದುಕ ಇಟ್ಟ ನಾವು ಗ್ರಾಮ ಗ್ರಾಮದಾಗ ಎಷ್ಟು ಶ್ರೀ ಸಂಪತ್ತದ. Terdal ಗ್ರಾಮ ಹೊರತಾಗಿಲ್ಲ, ಇದು ಪೇಟೆ ಈಗೀಗ ಆಗೈತಿ. ಇಲ್ಲಿ ಇಲ್ಲಿ ಎಂಬತ್ತು ಪರ್ಸೆಂಟ್ ರೈತರು ಅದಾರ. Terdal ಅಂದ್ರೆ ದೊಡ್ಡ ದೊಡ್ಡ ಗ್ರಾಮ. ಈಗ ಹೇಳಿದ್ರು ನಮ್ಮ ಬೆಣಿಗೆ ಸರ್ ಅವರು ಏನ್ ಹೇಳಿದ್ರು, ಮೊದಲು ನಮ್ಮಲ್ಲಿ ಇದ್ದು ಗೌಡ್ರು, ಕುಲಕರ್ಣಿಯರು, ದೊಡ್ಡ ದೊಡ್ಡ ರೈತರು, ನಾಲ್ಕು ಎತ್ತಿನ ಒಕ್ಕಲ್ತನ, ಹತ್ತು ಎತ್ತಿನ ಒಕ್ಕಲ್ತನ, ಹದಿನಾರು ಎತ್ತಿನ ಒಕ್ಕಲ್ತನ ಇದ್ದು ಆಗ ಈಗೆಲ್ಲ ಮಾಯ ಆಗಿಬಿಟ್ಟಾವು. ಯಾರೂ ನಾಲ್ಕು ಎತ್ತಿನ ಇಲ್ಲ ಇಲ್ಲ. ಅನಿವಾರ್ಯ ಆಗಿ ಎರಡು ಎತ್ತಿನ ಇದ್ರೆ ಸಾಕು, ಟ್ರ್ಯಾಕ್ಟರ್ಗಳನ್ನು ತರ್ತಾರೆ. ಟ್ರ್ಯಾಕ್ಟರ್ ತಂದು ವೈಜ್ಞಾನಿಕವಾಗಿ ಹೊಂದ್ಕೊಳ್ಳೋದು ತಪ್ಪನಾಗಿಲ್ಲ, ಆದ್ರೆ ಗೋವುಗಳನ್ನ ಮನೆಯೊಳಗ ಸಾಕ್ಬೇಕು. ನೀವು ಹೇಳ್ತೀರಿ, ನಾವು ಕೆಲವು ಮಂದಿ ಕಾಯಿಪಲ್ಯ ಹೇಳಿದ್ರಲ್ಲ, ಈಗ ರಾಸಾಯನಿಕ ಎಷ್ಟು ರಾಸಾಯನಿಕ ಹೊಡಿತಾರ, ಇವತ್ತು ಹೊಡಿತಾರ ರಾಸಾಯನಿಕ ಕೆಮಿಕಲ್ಸ, ಮುಂಜಾನೆ ಅದು ಫಲ ಫಲ ಹೇಳ್ತದ, ಅದನ್ನ ತಂದು ಪ್ಯಾಟಿಗೆ ಮಾರ್ತಾರ. ರೈತರಿದ್ದವ್ರ ಹೋಗಿ ಆ ಪ್ಯಾಟ್ಯಾಗ ಆ ಕಾಯಿಪಲ್ಯ ತರ್ತಾರ, ತಮ್ಮ ಹೊಲ್ದಾಗಿರ್ತೈತಿ. ಸಾವಯವ ಒಳಗ ಒಂದ ಹತ್ತು ಗುಂಟೆ ಒಳಗ ಕಾಯಿಪಲ್ಯ ತಮ್ಮ ಮನೆಗೆ ಬೆಳ್ಕೊಳಂಗಿಲ್ಲ. ಆ ರೀತಿ ಒಂದು ರೈತರು ಆ ಒಕ್ಕಲ್ತನ ಮೇಲೆ ಪ್ರೀತಿಯನ್ನ ಕಳ್ಕೊಂಡಾರ. ಹಿಂಗಾದ್ರೆ ಹೆಂಗ ನಮಗ್ ಬ ಆಗೋದಿಲ್ಲ. ನೀವು ಹೊಲದಾಗ ತಿರುಗಾಡಿ ಬರ್ರಿ, ನಮ್ಮ ಆರೋಗ್ಯ ಸುಧಾರಣೆ ಆಗ್ತದ. ಮೊದಲು ರೈತ ಹರಗು ಮುಂದ ಗಳೆ ಹೊಡಗು ಮುಂದ ಎಟ್ಟು ಹೊಲಕ್ಕೆ ಸುತ್ತ ಆಗ್ತಿದ್ದ ಬರಿಗಾಲೇ. ಈಗೇನೋ ಚಪ್ಪಲ್ಗಳು ಬಂದಾವ, ಆಗಿನ ಕಾಲಕ್ಕ ಚಪ್ಪಲ್ ತಗೊಳ್ಳುವಂತ ಶಕ್ತಿನೂ ಇದ್ದಿದ್ದಿಲ್ಲ ರೈತ ರೈತ ಕುಲಕ್. ಅವ ಹಂಗ ಮಣ್ಣಾಗ ಹೆಂಟ್ಯಾಗ ತಿರುಗಾಡ್ತಿದ್ದ, ಅವನ ಅಂಗಾಲ್ನ ಚಪ್ಪಲ್ಗತ್ಲೆ ಅಟ್ಟೆ ಹಾಕಿದ್ದು. ಅವ್ರಿಗೆ ಯಾಕೆ ರೋಗ ಬರ್ತದ? ಈಗ ರೋಗ ಬರ್ಲಾಕ ಕಾರಣ ಏನು? ಕ್ಯಾನ್ಸರ್ಗಳು, ಅನೇಕ ಮಾರಕ ರೋಗಗಳು, ಇಮ್ಯುನಿಟಿ ಕಮ್ಮಿ ಎಲ್ಲ ಕಾರಣ ಏನು? ನಾವು ಗೋ ಸಂಪತ್ತನ್ನ, ಗೋ ಆಧಾರಿತ ಒಕ್ಕಲ್ತನವನ್ನ ಮರಿತಾ ಇದ್ದೀವಿ. ಅದು ಮರಿಬಾರ್ದಂತ ಜಾಗೃತಿ ಮೂಡಿಸೋ ಸಲುವಾಗಿ ಮಾಡ್ಯಾರ. ಇಲ್ಲಿ ಒಂದು ಎಪ್ಪತ್ತು ಎಂಬತ್ತು ಮಂದಿ ರೈತರು ಅವರು ಚಕ್ಕಡಿ ತಗೊಂಡು ಸ್ವಾಗತಕ್ಕೆ ಬಂದಿದ್ರು. ಅವರ ಪಾದಾರಗಳಿಗೊಂದು ನಾನು ಶ್ರೀ ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ. ಅಷ್ಟರ ಇಲ್ಲಿ ಉಳಿದವ್ರು. ಆ ರೀತಿ ಆಗ್ಬೇಕಲ್ರಿ. ಎಲ್ಲರೂ ಪೇಟೆ ಆಗಿದ್ರ ಮತ್ತ ಹಳ್ಳಿಗಳು ಏನ್ ಮಾಡೋದು? ಹಳ್ಳಿಗಳು ಏನ್ ಮಾಡೋದು? ಹಳ್ಳಿಯಾಗ ಗೆದ್ದು ಸಾಧಿಸ್ಬೇಕು. ಯಾಕಂದ್ರ I T B T engineer ಈಗ ಅಮೆರಿಕದವ್ರು, ರಷ್ಯಾದವ್ರು, ಎಲ್ಲಾ ದೇಶದ ಇಂಗ್ಲೆಂಡ್ದವ್ರು ಬಂದ ನಾವು ಒಕ್ಕಲ್ತನ ಮಾಡ್ತೀವಿ ಅಂತ ಬರ್ತಾರ. ನಮ್ಮವ್ರು ಒಕ್ಕಲ್ತನ ಮಾಡೋರು, ನಾವು I T B T engineer ಹಾಕಿ ಅಂತ ಹೋಗ್ತಾರೆ. ಎಂತ ವಿಪರ್ಯಾಸ ನೋಡಿ. ಮತ್ತು ಗೋ ಸಂಪತ್ತನ್ನ ಈ ನಾಳೆಗೆ ಹೇಳಿದ್ರಲ್ಲ, ಈಗ ನಾಳೆ ನಾವು ಚಿತ್ರದಾಗ ನೋಡ್ಬೇಕತ್ತಿ, ಡೈನೋಸಾರ್ ನೋಡ್ತೀವಲ್ಲ, ಡೈನೋಸಾರ್ ಜೀವಂತ ಡೈನೋಸಾರ್ ಯಾರು ನೋಡಿಲ್ಲ, ಫಿಲ್ಮ್ದಾಗ ನೋಡ್ತೀವಿ. ಹಂಗ ಫಿಲ್ಮ್ದಾಗ ಗೋ ಸಂಪತ್ತನ್ನು ನೋಡುವಂತ ದುರ್ದಿನ ಬರಬಾರ್ದಂದ ಅಂದ್ರ ನಾವು ಮನೆಗೆ ಒಂದು ಕನಿಷ್ಠ ಆಕಳಾರ ಸಾಕು. ನಾವು ಚಿಕ್ಕರಿದ್ದಾಗ ಹಳ್ಳ್ಯಾಗಿದ್ದೀವಿ, ನಾವು ಬೆಳೆದೇವಿ. ಆಗ ಹೋರಿಗಳನ್ನು ಸಾಕೋದಂದ್ರೆ ಎಷ್ಟು ಪ್ರೀತಿ ರೀ. ಹಸಿ ಸುಲಗಾಯಿ ಮೇಯಿಸ್ತಿದ್ರು ಅದಕ್ಕೆ ರೈತರು, ಹಸಿ ಸುಲಗಾಯಿ ಇಟ್ಟೆಲ್ಲ ಮೇಯಿಸಿ ಅದನ್ನ ತಯಾರು ಮಾಡಿ ಮಾರಾಕ ಸಂಕ್ರಾಂತಿ ಜಾತ್ರೆಗೆ ಹೋಗ್ತಿದ್ವಿ, ಬಬಲಾದಿ ಜಾತ್ರೆಗೆ ಗಾಡಿ ಹೊಡ್ಕೊಂಡು ಹೋಗ್ತಿದ್ವಿ. ಈಗ ಗಾಡಿ ಎಲ್ಲಿದಾವ್ರಿ? ಮದುವೆಗೆ ಸಹಿತ ಗಾಡಿ ಹುಡ್ಕೊಂಡು ಹತ್ತತ್ತು ಕಿಲೋಮೀಟರ್ ಹೋಗ್ತಿದ್ರಾಗ ಎತ್ತಿನ ಗಾಡಿ ಮ್ಯಾಗ. ಈಗೆಲ್ಲ ಟ್ರ್ಯಾಕ್ಟ್ರ, ಈ ಟ್ರ್ಯಾಕ್ಟರ್ ಹೋದು ಈಗ ಟ್ರ್ಯಾಕ್ಟರ್ದಾಗ ಯಾರು ಹತ್ತಂಗಿಲ್ಲ. ಈಗ ಟ್ರಕ್ ಬರ್ತದ, ಟ್ರಕ್ ನಾವು ಹತ್ತಂಗಿಲ್ಲ. ಕ್ರೋಜರ್ ಬಂದು ಕ್ರೋಜರ್ನವ್ರಿಗೆ ಹತ್ತಂಗಿಲ್ಲ, ಇನ್ನೋವಾ ಕಾರ್ ತಗೊಂಬಾತ. ಹಿಂಗಾಗ್ಯದ ಈಗ ಪರಿಸ್ಥಿತಿ. ಆದ್ರೆ ಈ ಈ ಪರಿಸ್ಥಿತಿ ಉಳಿಬೇಕಾದ್ರ ಗೋ ಆಧಾರಿತ ಕೃಷಿ ಉಳಿಬೇಕು. ನಾವೇನ್ ತಿನ್ನೋರ್ದೀವಿ? ನಾಳೆ ಏನ್ ತಿನ್ನೋದದ? ಟ್ರ್ಯಾಕ್ಟರ್ ಹೊಗಿ ಕುಡಿದೈತೆ.
ಟ್ರ್ಯಾಕ್ಟರ್ ಇರೋದು ತಪ್ಪಲ್ಲ, ಅದರ ಟ್ರ್ಯಾಕ್ಟರ್ ಹೊಗಿ ಕುಡಿದು ಬದುಕಬೇಕಾಗತ್ತೆ. ನಾಳೆ ಅನೇಕ ಮಾರಕ ರೋಗಗಳು ಯಾವ ರೀತಿ ಹೇಳಿದ್ರಲ್ಲ, ಕ್ಯಾನ್ಸರ್ ಟ್ರೈನ್ ಬಿಡ್ತಾರ, ಹಂಗಾಗ್ತದ ನಮಗ್. ಪಂಜಾಬ್ದಾಗ ಹಂಗ್ಯಾಕಾತಂದ್ರ ನಮ್ಗಿಂತೂ ಮೊದಲು ರಾಸಾಯನಿಕ ಬಳಸಿದ್ರ ಅವ್ರು. ಭೂಮಿಗೆ ಯಾವ್ದು ಚೆನ್ನಾಗದ? ತಿಪ್ಪಿ ಗೊಬ್ಬರ, ಸಗಣಿ ಗೊಬ್ಬರ, ಅದನ್ನ ನಾವು ಮರ್ತಾ ಬಿಟ್ಟಿವಿ, ಮರ್ತಾ ಬಿಟ್ಟಿವಿ. ಮತ್ತ ಮರಿದು ಅನಿವಾರ್ಯ ಅದ. ಯಾಕಂದ್ರೆ ನಮ್ಮ ಮನ್ಯಾಗ ಗೋವುಗಳನ್ನು ಸಾಕಂಗಿಲ್ಲ, ಎತ್ತುಗಳನ್ನು ಸಾಕಂಗಿಲ್ಲ. ಅಂದ್ರ ಸ್ವಾಭಾವಿಕ ಮರಿದು ಸಿಗಂಗಿಲ್ಲ ಅಂದ್ರ ಬಳಕ ಮರಿದು. ಈ ರಾಸಾಯನಿಕ ಗೊಬ್ಬರ ಹಾಕೋದು, ಭೂಮಿ ಎಲ್ಲ ಬಂಜರಾಗೈತಿ. ಹೊಳೆದಂಡಿ ನೋಡ್ಬೋದು ನೀವು, ಎಷ್ಟು ಬಂಜರ ಭೂಮಿ, ಜೌಗತ್ತಿ ಹಾಳಾಗ್ಯದ. ಆದ್ರ ಇದನ್ನ ಉಳಿಸುವಂತ ಕೆಲಸ ನಾವು ರೈತರಾದವರು, ಜಮೀನು ಇದ್ದವರು ಮಾಡಿದ್ರ ಈ ಭವ್ಯ ಭಾರತವನ್ನ ಉಳಿಸ್ಲಿಕ್ಕೆ, ಸಮೃದ್ಧ ಭಾರತವನ್ನ ಮುಂದಿನ ಪೀಳಿಗೆ ಬಿಟ್ಟು ಹೋಗ್ಲಾಕ ಅನುಕೂಲ ಆಕೈತಿ. ಕೆಲವೊಂದು ಯಾರೂ ಅಧಿಕಾರ ಶಾಶ್ವತ ಅಲ್ರಿ. ಹಿಂದೆ ನಮ್ಮಂಗ ಸ್ವತಂತ್ರ ಬಂದೊಳಗೆ ಎಷ್ಟೋ ಮಂದಿ ಎಮ್ ಎಲ್ ಎ ಆಗ್ಯಾರ, ಇಂದು ನಾ ಅದನ್ನ ನಾಳೆ ಮತ್ತೊಬ್ರು ಬರ್ತಾರ. ಅದ್ರ ಕುರ್ಚಿಯ ದುರಾಸೆಗಾಗಿ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡುವಂತ ನೀಚತನ ಮಾಡಬಾರ್ದು. ಅದು ಮಾಡಿದ್ರ ಪಾಪ ಕಟ್ಟಿಟ್ಟ ಬುತ್ತಿ ಈ ದೇಶವನ್ನ ಹಾಳು ಮಾಡಿ ಮತ್ತೊಮ್ಮೆ ಗುಲಾಮ್ಗಿರಿಗೆ ಹೋಗಿ ತಳ್ಳುವಂತ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ನಾವು ನೋಡಿದೀವಿ ಮನೆ ಮನೇನೆ ಬೆಂಗಳೂರೊಳಗೆ ಎಷ್ಟೊಂದು ವಿಷ ತುಂಬಿಕೊಂಡವ್ರು ಕೆಲವು ಮಂದಿ ಗಬ್ಬಿದ್ದ ಆಕಳನ್ನ ಸಾರ್ವಜನಿಕವಾಗಿ ಕೊಚ್ತಾ ಕೆಂಚಲಕ್ ಹೋಯ್ತಾರ್ರಿ. ಗಬ್ಬಿದ್ದ ಆಕಳನ್ನ ತುಂಡು ಮಾಡಿ ಮಾಸ್ ತಗೊಂಡು ಹೋಗ್ತಾರ, ಕರ ಕಡಿತಾರ. ಎಂತಾದ್ರ ಇದು ಪರಿಸ್ಥಿತಿ. ಇದನ್ನ ನೋಡ್ಕೊಂಡು ನಮ್ಗೇನ್ ಅನ್ಸಂಗಿಲ್ಲ, ನಮಗೇನ್ ಅನ್ಸಂಗೇ ಇಲ್ಲ, ಮತ್ತ ಅನ್ಸಂಗಿಲ್ಲ. ಯಾರ ಗೋವಿನ ವಿರೋಧ ಇದಾರ, ಸಂಸ್ಕೃತಿ ವಿರೋಧ ಇದಾರ, ಅವ್ರಿಗೆ ಬೆಂಬಲ ಮಾಡುವಂತ ಸಂಸ್ಕೃತಿ ನಮ್ಮಲ್ಲಿ ಬೆಳೆದು ಬಿಟ್ಟದ. ಇದು ಇದು ನಮಗೆ ದೂರ ಆಗುತ್ತಕ್ಕ ನಮಗೆ ಭವಿಷ್ಯ ಇಲ್ಲ. ಮುಂದೊಂದಿನ ಮತ್ತೊಮ್ಮೆ ಗುಲಾಮರಾಗುವಂತ ಬಂದೇ ಬರ್ತದ ನಮಗ್. ಆಗ ನಾವು ಅವ್ರ ಹತ್ರ ನೀವು ದುಡಿಯಂಗಿಲ್ಲ ಅಂದ್ರೆ ಬಿಡ್ತಾರ, ಒದ್ದು ದುಡಿಸ್ತಾರ. ನಿಮ್ಮನ್ನು ಗುಲಾಮ್ಗಿರಿ ಮಾಡ್ಲಾಕ ಬಟ್ಟೆ ಕೊಡಂಗಿಲ್ಲ, ಸರಿಯಾಗಿ ಊಟ ಕೊಡಂಗಿಲ್ಲ. ಆದ್ರ ಇಟ್ಟೆಲ್ಲ ವೈಜ್ಞಾನಿಕವಾಗಿ ಬೆಳೆಯೋದು ತಪ್ಪಲ್ಲ. ಯಾಕಂದ್ರೆ ನಮಗೆ ಆಹಾರ ಧಾನ್ಯ ಮೊದಲು ಸಿಗ್ತಿದ್ದಿಲ್ಲ, ಬೇರೆ ದೇಶದ ಮೇಲೆ ಡಿಪೆಂಡ್ ಆಗಬೇಕಾಗಿತ್ತು. ಆದ್ರೆ ನಮ್ಮ ದೇಶ ಆಹಾರ ಸಂಪತ್ತನ್ನ ನೀರಾವರಿ ಈ ಗೊಬ್ಬರಗಳಿಂದ ನಾವು ದೊಡ್ಡ ಪ್ರಮಾಣದ ಆಹಾರ ಬೆಳಿತೀವಿ. ನಮ್ಮಂತ ನಮ್ಗಿಂತಲೂ ಬಡ ರಾಷ್ಟ್ರಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಪ್ರತಿ ಮನೆಗೆ ನಾವು ಆಹಾರ ಧಾನ್ಯ ಕೊಡುವಂಥದ್ದನ್ನು ರೇಷನ್ ಮುಖಾಂತರ ಕೊಡುವಂಥದ್ದು ಕೆಲಸ ಮಾಡ್ತೀವಿ. ಅದರಿಂದ ಏನು ದುಷ್ಪರಿಣಾಮ ಆಗೈತೆ ಅಂದ್ರೆ ಯಾರೂ ದುಡಿಯಾಕ್ತಾ ಇರಲಿಲ್ಲ. ಯಾಕೆ ಕುತ್ತು ನಟ್ಟ ಅಕ್ಕಿ ಬರ್ತಾವ, ಅಕ್ಕಿ ಅನ್ನ ಉಂಡ್ರೆ ಸಾಕು ಜೀವನ ನಡೀತೈತೆ ಅನ್ನುವಂಥ ದರ್ಶನ ಖಾಲಿ ಬೀಳುವಂಥದ್ದು. ಖಾಲಿ ಕೂತ್ರ ಅವರು ಆ ಯಾರು ಖಾಲಿ ಕೂತಿರ್ತಾರ ರೋಗಾಣುಗಳು ಹುಡುಕಾಡ್ತಿರ್ತಾವ, ಅವು ಬಂದು ಅಟ್ಯಾಕ್ ಆಕಾವ. ಅಟ್ಯಾಕ್ ಆಗಿ ಅದ್ರ ಬದ್ಲಿ ದುಡಿ ಬದ್ಲಿ ದವಾಖಾನೆಗೆ ರೊಕ್ಕ ಖರ್ಚು ಮಾಡ್ತಾರೆ ವಿನಾ ಪ್ರಾಮಾಣಿಕವಾಗಿ ಹೊಲದಾಗ ಹೋಗಿ ಯಾರು ಕೆಲಸ ಮಾಡಂಗಿಲ್ಲ. ನಾವು ಲೀಡರ್ ಆದ್ರೆ ಸಾಕು, ಒಬ್ಬ ದೊಡ್ಡ ಲೀಡರ್ ಆದ್ರ ಹೊಲ್ದಾಗಿರಂಗಿಲ್ಲ ಅವರು, ಸಂಜೆಗೆ ಬಾರ್ನ್ಯಾಗಿರ್ತಾರ. ಇದತ್ತೆ ರೈತರ ಪರಿಸ್ಥಿತಿ. ಅಲ್ಲೇ ಕುಟುಂಬ ಜೊತೆ ಸೇರಿ ಏನ್ ಮಾಡ ತಿನ್ಬೇಕಾಗಿದೆ ಅಲ್ಲೇ ತಿನ್ರಿಲ್ಲ. ಹಳ್ಳಿಯೊಳಗೆ ಎಷ್ಟು ಫ್ಯಾಮಿಲಿ ಕೂಡ ಕೂಡಿ ಬಾಳಿದರೆ ಎಂಥ ಸಂತೋಷ ಬರ್ತದ. ನಮ್ಮ ಹಿಂದಿನ ಸಂಸ್ಕೃತಿ ಇದು, ಅದನ್ನು ಎಲ್ಲ ಮರೆಯುವಂತ ಕೆಲಸ ಮಾಡ್ತಾ ಇದ್ವಿ. ಅದಕ್ಕ ಈಗ ಈ ನಂದಿ ಕೂಗು ಏನು ಬಿರಾದಾರವರು ಬಹಳ ನೋಡ್ರಿ ಅವ್ರು, ಯಾಕಂದ್ರ ಅವರು ಮನುಷ್ಯರ, ಅವ್ರಿಗೆ ಆಸೆ ಆಸೆ ಇರ್ತಾವ, ಅವ್ರು ಇದ್ನ್ಯಾಕ್ ಮಾಡ್ಬೇಕಾಗಿತ್ತು. ಮತ್ತು ವಿಶ್ರಾಂತಿ ಕುಲಪತಿಗಳು ಯಾಕೆ ನಮ್ಮೂರಿಗೆ ಬರಬೇಕಾಗಿತ್ತು ಅವ್ರು? ಈ ದೇಶದ ಸಂಸ್ಕೃತಿ, ಮಣ್ಣಿನ ಸಂಪತ್ತು, ಗೋ ಸಂಪತ್ತು ಉಳಿಸಿದಾಗ ಮುಂದಿನ ಭಾವಿ ಭಾರತ ಉಳಿಲಿಕ್ಕೆ ಸಾಧ್ಯ ಆಕೈತೆ ಅನ್ನುವಂಥ ವೈಜ್ಞಾನಿಕವಾಗಿ ಅರ್ಥಕೊಂಡು ಅಲ್ಲಿಂದ ಧಾರವಾಡದಿಂದ ಇಲ್ಲಿ ತನಕ ಬಂದ್ರ ಇಲ್ಲಿ ನಿಮಗೆ ಉಪದೇಶ ಮಾಡಕ್ ಮಾಡ್ತಾರಂದ್ರೆ ಎಷ್ಟೊಂದು ಸತ್ಯ ಐತಿ ಅನ್ನುವಂಥದ್ದು. ಸತ್ಯನೇ ಒತ್ತು ಒಪ್ಕೋಬೇಕಲ್ಲ, ಕೆಲವೊಂದು ಸತ್ಯನೂ ಒಪ್ಕೊಳಂಗಿಲ್ಲ. ಆ ರೀತಿ ಮಾಡ್ಲಿಕ್ಕೆ ಹೋಗ್ಬಾರ್ದು ದಯಮಾಡಿ. ಯಾಕಂದ್ರ ನಮಗ ನಮ್ಮ ಹಿತಕ್ಕಾಗಿ ಹೇಳ್ತಾರಂದ್ರ ನಾವು ಬಂದು ಅದನ್ನ ಕೇಳ್ಕೊಂಡು ಇನ್ನೊಂದು ಹತ್ತು ಮಂದಿಗೆ ಹೇಳುವಂತ ಕೆಲಸನೂ ಆಗ್ಬೇಕು. ಅವರು ಜೋಡೆತ್ತಿನ ರೈತರ ಜಾಗೃತಿ ಕಾರ್ಯಕ್ರಮವನ್ನು ಮಾಡತ್ತಾರ. ಅದರೊಳಗೆ ನಾವು ಸಹಿತ ಯಾರ್ಯಾರು ಹೊಲ ಆತಿ, ಯಾಕಂದ್ರ ಹಾಲು ನಾವು ಮನ್ಯಾಗ ದನ ಕಟ್ಟಂಗಿಲ್ಲ, ಹಾಲ ಕೆ ಎಂ ಎಫ್ ದಿಂದ ಬೇರೆ ಬೇರೆ ತಂದು ಕುಡಿಯೋದು. ಅದನ್ನ ಎಂಟು ದಿನ ಇರ್ತೈತೋ ಹತ್ತು ದಿನ ಇರ್ತೈತೋ, ಅದ ಕೋಲ್ಡ್ ಸ್ಟೋರೇಜ್ದಾಗ ಅದನ್ನ ಸ್ಟೋರ್ ಮಾಡಿರ್ತಾರೆ. ಹಂಗ ಸ್ಟೋರ್ ಆಗಂಗಿಲ್ಲ, ಅದನ್ನ ಕೆಮಿಕಲ್ಸ್ ಹಾಕಿರ್ತಾರೆ. ಅದನ್ನ ನಾವು ಅಲ್ಲಿಂದ ತಂದು ನಾವು ಕುಡಿತೀವಿ. ಅದ್ರ ಮನ್ಯಾಗ ಒಂದು ಆಕಳ ಸಾಕ್ರೆ ತಾಜಾ ಹಾಲು ನಮ್ಮ ನಮ್ಮ ತಾಯಿ ಅದು ಕೊಡ್ತಿದ್ರು. ಅಲ್ಲಿ ಆಕಳ ಎಮ್ಮೆ ಹಿಂಡಿಗಳನ್ನ ಹಸಿ ಹಾಲನ್ನ ಕೊಡ್ತಿದ್ರು, ಒಂದೊಂದು ಗ್ಲಾಸ್. ಎಷ್ಟು ರುಚಿ ಇರ್ತಿದ್ದವು. ಆ ಆ ರುಚಿ ಈ ಡೇರಿ ಹಾಲ್ಯಾಗ ಬರ್ತದ ನೀವು ಕೊಂಡು ತಂದ ಹಾಲು ನಾಳೆ. ಆದ್ರಿಂದ ನಮಗೂ ವ್ಯಾಯಾಮ ಆಕತಿ. ಒಂದು ಗೋ ಕಟ್ಟರೆ ಅದನ್ನು ಸೇವೆ ಮಾಡಿದಂತ ಪುಣ್ಯ ಬರ್ತದೆ ಅಟ್ಟರೆ, ಮತ್ತು ಕಟಕರಿಂದ ಕಾಪಾಡ್ಲಾಕ ಅನುಕೂಲ ಆಕತಿ. ಒಂದು ಗೋವುಗಳನ್ನ ಒಂದು ಕನಿಷ್ಠ ಒಂದು ಆಕಳನ್ನ ಸಾಕುವಂತ ಕೆಲಸ ಆಗ್ಬೇಕು. ಅದೆಲ್ಲ ಎಲ್ಲಾನು ಎಲ್ಲದ್ರಾಗೂ ಲಾಭ ನೋಡಬಾರ್ದು. ಸ್ವಲ್ಪ ಹಾನಿ ಆದರೂ ಚಿಂತೆ ಇಲ್ಲ. ಒಂದು ಗೋವನ್ನ ಗೋವನ್ನು ಕಾಪಾಡಿ ಅದರ ಜೀವವನ್ನು ಉಳಿಸಿದಂಥ ಪುಣ್ಯ ಬರ್ತೈತೆ ಅಂತ ತಿಳ್ಕೊಂಡಾದರೂ ಆ ಸೇವೆಯನ್ನು ಮಾಡಲಿಕ್ಕೆ ನಾವು ಬದ್ಧ ಆಗಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಮತ್ತು ಹೆಣ್ಮಕ್ಳನ್ನ ಸಾಧ್ಯ ಇದ್ರೆ ನಿಮ್ಮ ಒಕ್ಕಲ್ತನ ಮಾಡೋರಿಗೆ ಕೊಡ್ಬೇಕು. ಯಾಕಂದ್ರ ಯಾರು ಒಕ್ಕಲ್ತನ ಮಾಡೋರು ಹೆಣ್ಣ ಸಿಗ್ತಾ ಇಲ್ಲ, ಈಗ ಹೆಣ್ಣ ಕೊಡ್ತಾ ಇಲ್ಲ ಯಾರೋ ಅವ್ರಿಗೆ. ಆ ದುಸ್ಥಿತಿ ಈಗ ಬಂದದ. ಅವರು ಅವರೊಂದು ಅವರು ಸಮಾವೇಶ ಮಾಡ್ತಾರೆ, ನಮಗೆ ಹೆಣ್ಣು ಕೊಡಿ, ನಮಗೆ ಹೆಣ್ಣು ಕೊಡಿ ಅಂತ. ಮೂವತ್ ನಾ ಮೂವತ್ ನಲವತ್ತೈದು ವರ್ಷ ಅವರು ಆಯುಷ್ಯನ ಅರ್ಧ ಆಗಿ ಹೋತ್, ಅದ್ರ ಹೆಣ್ಣು ಕೊಡ್ತಾ ಇಲ್ಲ, ನಮ್ಮಲ್ಲಿ ಕೊಡ್ತಾ ಇಲ್ಲ. ಆ ಸಂಸ್ಕೃತಿ ಹೋಗ್ಬೇಕು. ಯಾಕಂದ್ರೆ ನಾವು ಒಕ್ಕಲ್ತನ ಮಾಡ್ತೀವಿ, ಆದ್ರೆ ನಮ್ಮ ಮಕ್ಕಳನ್ನ ಒಕ್ಕಲ್ತನ ಕೊಡಂಗಿಲ್ಲ. ಈ ಪರಿಸ್ಥಿತಿ ಆಗ್ಯದ. ಅದರಲ್ಲಿಯೂ ಪರಿವರ್ತನೆ ಆಗ್ಬೇಕು. ಆಗ ಮೊದಲೇ ಹೆಂಗ ಕನ್ಯಾದಾನ ಮಾಡ್ತಾ ಇದ್ರ, ಅವ್ರ ಮನ್ಯಾಗ ಎಟ್ಟು ಎತ್ತದಾವು, ಎಷ್ಟು ಆಕಳುಗಳದಾವು, ಎಷ್ಟು ಎಮ್ಮೆ ಇದಾವು, ಎಷ್ಟು ಜಮೀನು ಅದ ಅಂತ ಕೇಳಿ ಕೊಡ್ತಿದ್ರು. ಆದ್ರೆ ಈಗ ಯಾ ನೌಕರಿದಾನ ಇಲ್ಲೋ ಅದನ್ನ ಕೇಳಿ ಕೊಡುವಂತ ಸಂಸ್ಕೃತಿ ಚಾಲೂ ಆಗ್ಯದ. ಅವರ ಕಂಪ್ನಿ ಬಂದ್ ಆತನ ಮನೆಗೆ ಬರ್ತಾರೆ ತಿರುಗಿ. ಆದ್ರೆ ಒಕ್ಕಲ್ತನ ಬಂದು ಯಾವಾಗೂ ಆಗೋದಿಲ್ಲ. ಮತ್ತು ದೊಡ್ಡ ಉದ್ಯೋಗ ಕೊಡುವಂತ ಕ್ಷೇತ್ರ ಅಂದ್ರ ಕೃಷಿ. ಆದ್ರಿಂದ ಕೃಷಿ ಉಳಿಸುವಂತ ಕೆಲಸ ಆಗ್ಬೇಕಾದ್ರ ಗೋ ಸಂಪತ್ತನ್ನು ಕಾಪಾಡಬೇಕು. ಮಣ್ಣಿನ ಫಲವತ್ತತೆ ಉಳಿಬೇಕಾದ್ರ, ಸಗಣಿ ಗೊಬ್ಬರ ಬರ್ಬೇಕಾದ್ರ ಗೋವುಗಳನ್ನ ಸಾಕುವಂತ ಪರಿಪಾಠ ನಾವೆಲ್ಲರೂ ಮೈಗೂಡಿಸ್ಕೊಳ್ಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ಒಳ್ಳೆಯ ಕಾರ್ಯಕ್ರಮ ತಾವೆಲ್ಲ ಮಾಡಿದ್ರಿ. ತಾವು ಈಗಾಗಲೇ ಬಿರಾದಾರ್ ಅವರು ಹೇಳಿದರು, ಎಲ್ಲ ಹಳ್ಳಿಗಳೊಳಗ ಜೋಡೆತ್ತಿನ ರೈತರ ನಾವು ಸಂಘಟನೆ ಮಾಡ್ತೀವಿ, ಇನ್ನಷ್ಟು ಅವರಿಗೆ ಹೊಸ ಹೊಸ ವಿಷಯಗಳನ್ನ ತಿಳಿಸಿ ಅವರಿಗೆ ಹೇಳ್ತೀವಿ. ಯಾಕಂದ್ರ ಪೂಜ್ಯರು ಸಾಕಷ್ಟು ಕಾಡ ಸಿದ್ದೇಶ್ವರ ಗುರುಗಳಂತೂ ಅದನ್ನೇ ಹೇಳ್ತಾರ. ಸಿದ್ದೇಶ್ವರ ಅಪ್ಪಗಳು ಆಲೋಚನೆ ಅದೇ ಐತಿ. ಆದ್ರ ನಾವು ಅವರ ಮಾತು ಕೇಳ್ತೀವಿ ಪ್ರೀತಿಯಿಂದ, ಆದ್ರ ಅವರ ನಡಿಗೆಯನ್ನ ಅವ್ರು ಹೇಳಿದ್ದನ್ನು ಪಾಲಿಸಂಗಿಲ್ಲ. ಅದನ್ನು ಪಾಲಿಸುವಂತ ಸಂಸ್ಕೃತಿ ಬೆಳೆಸೋದ್ರ ಮುಖಾಂತರ ಈ ರಾಷ್ಟ್ರದ ಸಂಪತ್ತನ್ನ ಮತ್ತು ಇದನ್ನ ಮುಂದಿನ ಪೀಳಿಗೆನೂ ಸಹಿತ ಫಲವತ್ತಾದ ಮಣ್ಣನ್ನ, ಫಲವತ್ತಾದ ದೇಶವನ್ನು ಬಿಟ್ಟು ಹೋಗೋಣ ಅನ್ನುವಂಥ ಮಾತನ್ನು ಹೇಳಿ, ನನ್ನನ್ನು ಸಹಿತ ಈ ಕಾರ್ಯಕ್ರಮಕ್ಕೆ ನನಗೆ ಹೇಳಿದ್ರು. ಅನಿವಾರ್ಯ ಕಾರಣದಿಂದ ನಾನು ತಪ್ಪಿತ್ತು, ಆದರೂ ಇದನ್ನು ತಪ್ಪಿಸ್ಕೋಬಾರ್ದಂತ ಇವತ್ತ ನಾನು ಮಧ್ಯಾಹ್ನ ಹನ್ನೊಂದಕ್ಕೆ ಬಂದ ಇಲ್ಲಿ ಅಟೆಂಡ್ ಆಗುವಂತ ಕೆಲಸ ಮಾಡಿದ್ದಾರೆ. ನನಗೂ ಪ್ರೀತಿಯಿಂದ ಕರೆದು ನನಗೂ ಬಿರಾದಾರ್ ಮತ್ತು ನಮ್ಮ ಕುಲಪ ರಿಟೈರ್ಡ್ ಕುಲಪತಿ ಅವರುಗಳ ಭಾಷಣ ವಿಚಾರಗಳನ್ನು ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನಗ ನನಗೇನು ಅನಿಸ್ತದ ಒಂದು ನಾಲ್ಕು ಮಾತು ಹೇಳಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಎಲ್ಲ ಅತಿಥಿ ಮಹೋದರಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ರೈತ ಬಾಂಧವರಿಗೆ, ಪತ್ರಕರ್ತ ಮಿತ್ರರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnatak.